ಮಕ್ಕಳಲ್ಲಿ ಸಾಹಿತ್ಯ ಅಭಿರುಚಿ ಮೂಡಬೇಕು: ಶಿಕ್ಷಣಾಧಿಕಾರಿ. ಹೌದು ವೀಕ್ಷಕರೇ, ಸಾಹಿತ್ಯ ಪ್ರತಿಯೊಬ್ಬರಲ್ಲಿ ಹಾಸುಹೊಕ್ಕಾಗಿದೆ. ಸಾಹಿತ್ಯ ಇಲ್ಲದೆ ಮನುಷ್ಯನ ಬದುಕು ವ್ಯರ್ಥ. ಆದ್ದರಿಂದ ಎಲ್ಲ ಮಕ್ಕಳಲ್ಲಿ ಸಾಹಿತ್ಯ ಅಭಿರುಚಿ ಮೂಡಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿದ್ವೀರಯ್ಯ ರುದ್ನೂರ್ ಹೇಳಿದರು. ತಾಲೂಕಿನ ಕರ್ದಾಳ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಮಕ್ಕಳ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮನುಷ್ಯ ಹುಟ್ಟಿನಿಂದ ಅನಾದಿ ಕಾಲದಿಂದಲೂ ಸಾಹಿತ್ಯ ಮನುಷ್ಯನ ಜೊತೆ ಜೊತೆಯಾಗಿ ಬಂದಿದೆ. ಹುಟ್ಟಿನ ಮಗುವಿಗೆ ತಾಯಿ ಹಾಡಿದ ಲಾಲಿ ಪದದಿಂದ ಸಾಹಿತ್ಯ ಆರಂಭವಾಗಿ ಹಾಗೆ ಜಾನಪದದ ಮೂಲಕ ಸಾಹಿತ್ಯ ಬೆಳೆಯಿತು ಎಂದರು. ಈ ಸಂದರ್ಭದಲ್ಲಿ ಅಯ್ಯನಗೌಡ ಪಾಟೀಲ್, ಶ್ರೀಮತಿ ಸುನೀತಾ ಬಿ, ನೀಲಕಂಠ ಸಾವ್ಕಾರ್, ಭೀಮರಾಜ್ ತಳವಾರ್, ಯಲ್ಲಾಲಿಂಗ ಪೂಜಾರಿ, ನರಸಪ್ಪ ಬಾನರ್, ಗುರುಲಿಂಗಯ್ಯ ಸ್ವಾಮಿ, ಗುರುನಾಥ್ ಹಿರೇಗೌಡ, ನಾಗಯ್ಯ ಸ್ವಾಮಿ, ಪಿಡಿಒಗಳಾದ ದೇವೇಂದ್ರ ಬಾಲ್ಕೆ, ಬಸವರಾಜ್ ರಾಜೋಳ, ಸಂಗೀತ ಅಧಿಕಾರಿಗಳಾದ ಬಸವರಾಜ್ ಬಳೌಂಡ್ಗಿ, ಶಿವಾನಂದ್ ನಾಲ್ವಾರ್, ಅಬ್ದುಲ್ ಸಲೀಂ, ರಮೇಶ್, ಪ್ರಕಾಶ್ ನಾಯ್ಕೋಡಿ, ಶಿವಲಿಂಗಪ್ಪ ಹೆಬ್ಬಾಳ್, ರವಿಚಂದ್ರ ಆತ್ನೂರ್, ಪಂಡಿತ್ ನೆಲೋಗಿ, ಶಿಕ್ಷಕರಾದ ಉದಯ್ ಕುಮಾರ್, ಅರುಣಪ್ಪ, ಶ್ರೀಮತಿ ಪದ್ಮಾವತಿ, ಅಮರ್ನಾಥ್, ಶ್ರೀಮತಿ ಲತಾ.
ಸಾಹಿತ್ಯದ ಬಗ್ಗೆದಾಗ ನನಗೆ ಒಂದು 0% ನನಗೆ ಅದ್ರ ಬಗ್ಗೆದಾಗ ಆಸಕ್ತಿನೂ ಇಲ್ಲ, ಅದ್ರ ಬಗ್ಗೆದಾಗ ನಾವು ಓದ್ಕೊಂಡವನು ಅಲ್ಲ.
ಕಾರ್ಯಕ್ರಮ ನಿರೂಪಣೆಯನ್ನು ಶಾಲಾ ಶಿಕ್ಷಕಿ ಶ್ರೀಮತಿ ಜಯಶೀಲಾ ನಡೆಸಿದರು.
ಸಾಹಿತ್ಯ ಒಂದು ಜಿಲ್ಲಾ ಪಂಚಾಯತ್ ವತಿಯಿಂದ ಈ ಜಿಲ್ಲೆಯಲ್ಲಿ 5 ಗ್ರಾಮ ಆಯ್ಕೆ ಆಗ್ಯಾವ.
ಪ್ರಾರ್ಥನಾ ಗೀತೆಯನ್ನು ಪಾರ್ವತಿ ವಿದ್ಯಾರ್ಥಿನಿ ಹಾಡಿದರು. ವಂದನಾ ಅರ್ಪಣೆಯನ್ನು ಸಿಆರ್ಸಿ ವಿಶ್ವನಾಥ್ ಸಾಸಟ್ಟಿ ನೆರವೇರಿಸಿದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಜಿಲ್ಲೆಯಲ್ಲಿ ಐದು ಒಂದು ಆಯ್ಕೆ ಆಗಿರೋದು. ಇದರಲ್ಲಿ ಚಿತ್ತಾಪುರ ಒಂದು ಜಿಲ್ಲೆಯಲ್ಲಿ. ಚಿತ್ತಾಪುರದಲ್ಲಿ ವಿಶೇಷತೆ ಕರ್ದಾಳ ಗ್ರಾಮದಲ್ಲಿ ಕೊಟ್ಟಿರ್ತಾರೆ ಅಂದರೆ ಇದರಲ್ಲಿ ಒಂದು ವಿಶೇಷತೆ ಇರ್ತದೆ. ಕರ್ದಾಳ ಗ್ರಾಮದಲ್ಲಿ ಇರಬೇಕಾದ್ರೆ ಫಸ್ಟಿಗೆ ನೆನಪಿಗೆ ಬರ್ತಕ್ಕಂಥದ್ದು ನಮ್ಮ ಪ್ರಿಯಾಂಕ ಸಾಹೇಬರು, ಎರಡನೇ ನೆನಪು ಬರ್ತಕ್ಕಂಥದ್ದು ನಾಗರೆಡ್ಡಿ ಪಾಟೀಲರು, ನಮ್ಮ ಅಣ್ಣವರು. ಯಾಕೆ ಈ ಮಾತನ್ನ ಇಲ್ಲಿ ಹೇಳ್ಬೇಕಾಗ್ತದಂದ್ರೆ, ನಮ್ಮ ಅಣ್ಣವರು ಒಂದು ಎಜುಕೇಷನ್ ಬಗ್ಗೆದೊಳಗೆ ಭಾಳ ಒಂದು ಒಳ್ಳೆ ಒತ್ತು ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ. ಪ್ರತಿ ಡಿಪಾರ್ಟ್ಮೆಂಟ್ದೊಳಗೆ ಯಾವುದೇ ರೀತಿಯೊಳಗೆ ನಮ್ಮ ಊರಾಗ ಕೆಲಸ ಮಾಡ್ಬೇಕಾಗಿತ್ತಪ್ಪ ಅಂದರೆ, ಪ್ರತಿ ಡಿಪಾರ್ಟ್ಮೆಂಟ್ ಯಾವ ರೀತಿ ನಾವು ಕೆಲಸ ತಕ್ಕಬೇಕನ್ನೋದು ಈ ಒಂದು ಆಫೀಸರ್ಲಿಂದ ನಾವು ಯಾವ ರೀತಿ ಕೆಲಸ ಮಾಡ್ಕೊತೇವೆ ಅಂದರೆ ಅದೇ ಒಂದು ನಮ್ಮದೊಂದು ಪದ್ಧತಿ, ಒಂದು ಒಳ್ಳೆ ರೀತಿ ಹಿಡ್ಕೊಂಡಿವಿ. ಅದೇ ರೀತಿ ಒಳಗೆ ನಮ್ಮ ಊರು ಡೆವಲಪ್ ಮಾಡಿದ್ದೀವಿ. ಅದೇ ರೀತಿಯೊಳಗೆ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಒಂದು ಶಾಲೆ ಇದೆ ಅಂತ ಹೇಳ್ಕೊಂಡು ತಮ್ಮೆಲ್ಲರಿಗೂ ಅನಿಸಿದ ಮೇಲೇ ನಮ್ಮೂರು ಆಯ್ಕೆ ಮಾಡ್ಲಕ್ಕಂಥದ್ದು ಒಂದು ಕಾರಣ ಆಗ್ತದ. ಇಡೀ ಜಿಲ್ಲೆಯಲ್ಲಿ ಏನಾದರೂ ತಾಲೂಕು ಚಿತ್ತಾಪುರ ತಾಲೂಕದಲ್ಲಿ ಇಡ್ಬೇಕಾಗ್ತದಂದ್ರೆ ಅದು ಕರ್ದಾಳ ಗ್ರಾಮ ಅಂತ ಅನಿಸ್ತದೆ. ಯಾಕೆ ಈ ಡಿಪಾರ್ಟ್ಮೆಂಟ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾ ಇಲ್ಲ, ಪ್ರತಿ ಡಿಪಾರ್ಟ್ಮೆಂಟ್ದಲ್ಲಿ ಕೂಡ ನಮ್ಮೂರೊಂದು ಸ್ವಲ್ಪ ಅದಕ್ಕೆ ಸಹಾಯ ಸಹಕಾರ ಭಾಳ ಮಾಡ್ತದೆ. ಅದಕ್ಕೆ ಎಲ್ಲರೂ ಕೂಡ ತಮ್ಮ ಆಫೀಸರ್ಸ್ ಎಲ್ಲ ಸಹಕಾರ ಇದ್ದೊಳಗೆ ಒಂದು ಊರು ಡೆವಲಪ್ಮೆಂಟ್ ಎಲ್ಲ ಸಾಧ್ಯ ಅಂತ ಕಿಸಿಂದು ತಮ್ಮೆಲ್ಲರಿಗೂ ಇನ್ನೊಂದು ಸಲ ನಮ್ಮ ಊರ ವತಿಯಿಂದ ಆಫೀಸರ್ ಮತ್ತು ಸಿಬ್ಬಂದಿಗಳಿಗೆ ಒಂದು ಅಧ್ಯಕ್ಷ ಯಾವುದೇ.
ಸಾಹಿತ್ಯ ಸಂಭ್ರಮ ಬಹಳ 3 ದಿವಸದಿಂದ ಈ ಇನ್ನು ಮುಂದೆ 3 ಆಗುತ್ತೆ. ಕಳೆದ 3 ದಿವಸದಿಂದ ಈ ಸಾಹಿತ್ಯ ಸಂಭ್ರಮವನ್ನ ಮಾಡಲಿಕ್ಕೆ ನಮ್ಮೆಲ್ಲ ಸಂಪನ್ಮೂಲ ವ್ಯಕ್ತಿಗಳು, ಶಿಕ್ಷಕರು ಮತ್ತು ಎಲ್ಲ ಪದಾಧಿಕಾರಿಗಳು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಹಾಗೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂತ ನಮ್ಮ ತಾಲೂಕು ಪಂಚಾಯತಿನ ಸಹಾಯಕ ನಿರ್ದೇಶಕರಾದ ಸಿಂಧೆ ಶ್ರೀಮಂತ್ ಸಂಗಾವಿ ಅವರೇ, ಈಗ ಎಲ್ಲವರೆಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ನೋಡಿ, ಈಗ ಸಾಹಿತ್ಯ ಕಳೆದ ವರ್ಷದಲ್ಲಿ ನಾವು ವಿಜ್ಞಾನ ಹಬ್ಬ ಮಾಡಿದೆವು. ಈ ವರ್ಷ ಮಕ್ಕಳಿಗಾಗಿ ಸಾಹಿತ್ಯ ಸಂಭ್ರಮ ಮಾಡ್ತಾ ಇದ್ದೀವಿ. ನೋಡಿ, ಬಹಳ ಅತ್ಯಂತ ಪ್ರಮುಖ, ಬಹಳ ಸಾಹಿತ್ಯ ಪ್ರತಿಯೊಬ್ಬರ ಬದುಕಿನಲ್ಲಿ ಅತಿ ಅವಶ್ಯಕತೆ ಇದೆ. ಮಾನವ ಜನಾಂಗ ಹುಟ್ಟಿದ್ರಿಂದ ಮನುಷ್ಯ ಅನಾದಿ ಕಾಲದಲ್ಲಿ ಇದ್ದಾಗಿನಿಂದ ಸಾಹಿತ್ಯದ ಜೊತೆ ಜೊತೆಗೆ ನಮ್ಮ ಜೀವನವನ್ನ ಬೆಳ್ಕೊತಾ ಬಂತು. ನಂತರನೇ ವಿಜ್ಞಾನ ತಂತ್ರಜ್ಞಾನ ಬಂದಿದೆ. ಮನುಷ್ಯ ಮಾನವ ಜನಾಂಗ ಹುಟ್ಟಿದಿಂದಲೇ ಜೊತೆ ಜೊತೆಗೆ ಕೂಸು ತನ್ನ ತೊಟ್ಟಲಿದ್ದಾಗ ತಾಯಿನೇ ಏನ್ ಲಾಲಿ ಹಾಡ ಹಾಡ್ತಿರಲ್ಲ, ಅಲ್ಲಿಂದೇ ನಮ್ಮ ಸಾಹಿತ್ಯ ಪ್ರಾರಂಭ ಆಯಿತು. ಹಾಗೆ ಜನಪದ ಸಾಹಿತ್ಯದ ಮೂಲಕ ಸಾಹಿತ್ಯ ಕೂಡ ಪ್ರಾರಂಭ ಆಯಿತು. ಸಾಹಿತ್ಯ ಪ್ರತಿಯೊಬ್ಬರ ಬದುಕಿಗೆ ಹಾಸುಹೊಕ್ಕಾಗಿದೆ ಮತ್ತು ಸಾಹಿತ್ಯ ಇಲ್ಲದೆ ಮನುಷ್ಯ ಬದುಕಿನ ಜೀವನ ವ್ಯರ್ಥ ಮತ್ತು ನಿರರ್ಥಕ ಮತ್ತು ನೀರಸ ಜೀವನ. ಅದಕ್ಕೆ ಎಲ್ಲ ಮಕ್ಕಳಲ್ಲಿ ಸಾಹಿತ್ಯ ಅಭಿರುಚಿ ಮೂಡಬೇಕು, ಸಾಹಿತ್ಯ ಆಸಕ್ತಿ ಮೂಡಬೇಕು, ಮಕ್ಕಳು ಸ್ವಯಂ ಸೃಜನಶೀಲತೆ ಆಗ್ಬೇಕು, ಮಕ್ಕಳ ಕಲ್ಪನಾ ಲೋಕ ವಿಸ್ತಾರ ಆಗ್ಬೇಕು ಅನ್ನೋ ದಿಶೆಯಿಂದ ಈ ಸಾಹಿತ್ಯ ಸಂಭ್ರಮ ಇಡ್ತಾ ಇದೀವಿ.